ಎಲ್ಲ ಆಯ್ಕೋತವ್ರೆಲ್ಲ, ಇಲ್ಲೂ ಆಯ್ಕೋತವ್ರೆ. ಇದು ಅದು ಸೇಮನಾ?
ಇದು ಮೊತ್ತಿ ಆಯ್ತಾ, ಇದು ಇಷ್ಟೊಂದು.
ನೋಡಿದ್ರೆ ಸಿಕ್ಸ್ ತರ್ಟಿ ಒಳಗೆ ಹೋಗ್ಬೇಕಾಗಿತ್ತು. ಏಯ್ಟ್ ಓ ಕ್ಲಾಕ್ ಹಾಂ seven thirty thirty forty five reach ಆಗಿದ್ದೀನಿ. ಇವತ್ತು ಹೋಗಿದ್ದು ವೇಸ್ಟು. ಅದು ಮೊದಲನೇ ಸಲ ನಾನಾಗ ನಾನೇ ಒಬ್ಬಳೇ ಹೋಗಿ ದಹಿಪುರಿ ತಿಂದಿರೋದು, ತಿನ್ಬೇಕಂತ. ನಮ್ಮಮ್ಮ ಇವತ್ತು ಬೆಳಗ್ಗೆ ಎದ್ದು ಏನು ಅಡುಗೆ ಗಿಡ್ಗೆ ಟಿಫನ್ ಎಲ್ಲ ಮಾಡಿಲ್ಲ. Hi guys, welcome back to my YouTube channel. ಎಲ್ಲರೂ ಚೆನ್ನಾಗಿದ್ರೆ ಅನ್ಕೊಂಡು ಇವತ್ತಿನ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ shopping ಹೋಗೋಣ ಅಂತ. ಇವಾಗ ನಾನು ಕೂಡ ರೆಡಿ ಆಗಿದ್ದೀನಿ. ನಾನೊಂದು shopping ಮಾಡಲ್ಲ, ಡಿಸೈಡ್ ಆಗಿಬಿಟ್ಟಿದ್ದೀನಿ ಮಾಡಬಾರ್ದು ಅಂತ. ಸೊ ಅಲ್ಲಿಗೆ ಹೋದ್ಮೇಲೆ ನೋಡಬೇಕು, ನೋಡೋಣ ಏನೇನು ತಗೋತೀನಿ ಅಂತ. ನಾನೇನು ತಗೊಳ್ಳಲ್ಲ ಅಮ್ಮ, ಒಂದು ಐನೂರು ರೂಪಾಯಿ ಕೊಟ್ಬಿಡು. ಸೊ ನಮ್ಮಮ್ಮನ ಹತ್ರನೇ ಸಾಲ ಮಾಡ್ಬೇಕು ಇವಾಗ. ಏನಾದರೂ ತಗೋಬೇಕು, ಏನು ತಗೋಬಾರ್ದಂತಲೇ ಡಿಸೈಡ್ ಮಾಡ್ಕೊಂಡು ಹೋಗ್ತಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಬನ್ನಿ, ಅಲ್ಲಿ ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೀವೇ ಕೊಡಬೇಕು, ನೀವೇ ಕಮ್ಮಿ ಮಾಡಿಬಿಡಿ ಒಂದು ಟೂ.
ಬಂದಿದ ತಕ್ಷಣ ನಮಗೆ ಒಂದು ಗೌನ್ ಇಷ್ಟ ಆಯಿತು.
ವೆಸ್ಟರ್ನ್ ವೇರ್ ಬೇಡ ಇವಾಗ, ಇವಾಗ ಮದುವೆಗೆ ಸಾಕು ಇಷ್ಟೇ.
ಬರ್ತಿದ್ದಂಗೆನೆ ಜಾಸ್ತಿ ಎಲ್ಲೂ ಓಡಾಡಲಿಲ್ಲ, ಹಂಗೆ ನೋಡ್ಕೊಂಡು ಎಲ್ಲ ಕಡೆ ಬರ್ತಿದ್ವಿ. ಒಂದು ಔಟ್ಸೈಡ್ ಹಾಕಿದ್ರು, ಸೊ ಅದನ್ನ ನೋಡಿನೇ ಇಷ್ಟ ಆಗಿ ಅದೊಂದು ಫಸ್ಟು ವೈಟ್ ಕಲರ್ ಗೌನು ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ರಿಸೆಪ್ಷನ್ಗೆಲ್ಲ.
ಹಾಂ, ಎಲ್ಲ ಥರನೂ ಸಿಗುತ್ತಾ? ಹಾಂ ಹಾಂ, ಇದೇನು ಈ ರೆಡ್ ಕಲರ್ ಇದೆಯಲ್ಲ ಸ್ಯಾರಿ?
ಅದನ್ನು ತೊಗೊಂಡು ನೆಕ್ಸ್ಟು ಬೇರೆ ಅಂಗಡೀಲಿ ಲೆಹೆಂಗಾ ನೋಡೋಣ ಅಂತ ಬಂದಿದ್ದೀವಿ. ಇದು ನಾವು ಅಲ್ಲಿ ಗೊಂಬೆಗೆ ಹಾಕಿದಾಗ ಮಿಂಚಿರುತ್ತೆ, ವರ್ತಿಲ್ಲ ಈ ಪ್ರೈಸ್ಗೆ ಅಂತ ಅಂದ್ಕೊಂಡ್ವಿ. ಬಟ್ ಬಂದು ನೋಡಿದಾಗ ಹತ್ರದಿಂದ ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅನಿಯನ್ ಕಲರ್ ಇದೆ ಇದು. ಆ್ಯಂಡ್ ರಿಸೆಪ್ಷನ್ಗೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ, ಒಳ್ಳೆ ಲುಕ್ ಕೊಡುತ್ತೆ. ಸೆಮಿ ಸ್ಟಿಚ್, ಮತ್ತು ನಾವೇ ಇದನ್ನು ಬ್ಲೌಸ್ ಸ್ಟಿಚ್ ಮಾಡಿಸ್ಕೋಬೇಕು. ಸೊ ಇದನ್ನು ತೊಗೊಂಡ್ವಿ, ತುಂಬ ಇಷ್ಟ ಆಯಿತು. ಆ್ಯಂಡ್ ನಮ್ಗೆ ಇನ್ನೊಂದು ಏನಂದರೆ ಟೈಮ್ ಕೂಡ ಸೇವ್ ಆಯಿತು, ಎಲ್ಲೂ ಕೂಡ ನಾವು ತಿರುಗಾಡಲಿಲ್ಲ, ಬರ್ತಿದ್ದಂಗೆ ಬಟ್ಟೆಗಳೆಲ್ಲ ಬೇಗ ಬೇಗ ಸಿಕ್ಬಿಡ್ತು. ಸೊ ಇದನ್ನು ತೊಗೊಂಡು ನೆಕ್ಸ್ಟು ನಾವು ಇದಕ್ಕೆ ಬ್ಯಾಂಗಲ್ಸು ಇಯರಿಂಗ್ಸ್ನ ತೊಗೊಳ್ಳೋಣ ಅಂತ ಹೋಗ್ತಿದ್ದೀವಿ. ಆ್ಯಂಡ್ ಇವತ್ತು ಸಂಡೇ ಆಗಿರೋದ್ರಿಂದ ತುಂಬ ಜನ ಕೂಡ ಇದ್ದಾರೆ, ನೋಡೋಣ ಹೇಗಾಗುತ್ತೆ ಅಂತ.
ಎಲ್ಲ ಆಯ್ಕೋತವ್ರೆಲ್ಲ, ಇಲ್ಲೂ ಆಯ್ಕೋತವ್ರೆ, ಅಲ್ಲೂ ಆಯ್ಕೋತವ್ರೆ. ಹಾ, ಎಲ್ಲ ಗಂಡು ಮಕ್ಳದೇ ಜಾಸ್ತಿ ಇದೆ. ಹಾ, ಯೂಸ್ಡ್ ಇರುತ್ತೆ. ಇಲ್ಲೂ ಏನೋ ಆಯ್ಕೋತವ್ರೆ. ಬ್ಲೌಸ್ ಅಕ್ಕ ರೆಡಿಮೇಡ್ ಚೆನ್ನಾಗಿರುತ್ತೆ ಅಕ್ಕ, ಸ್ಲೀವ್ಲೆಸ್.
Four fifty.
ಇಲ್ಲೆಲ್ಲ ನೋಡ್ದೆ ಕೆಳಗಡೆ.
ಇದೆಲ್ಲ ನೋಡ್ದೆ ಅಕ್ಕ, ಅಲ್ಲೇ ದೂರ ನಿಂತ್ಕೊಂಡು ಯಾವುದೋ ಒಂದು.
ಇದು ಮ್ಯಾಚ್ ಆಗತ್ತೆ.
ಅಕ್ಕ ಅದ್ ನೋಡಿ, ಇದು ಅದು ಸೇಮನಾ?
ಇದು ಮೋತಿ ಆಯ್ತಾ, ಇದು ಇಷ್ಟೊಂದು
ಇದೆ ನೋಡಿ ಅಕ್ಕ. ಅಕ್ಕ ಅದನ್ನು ಇಟ್ಕೊಳ್ಳಿ ಇದು ಸರ್, ಇದನ್ನು ತೋರಿಸಿ. ಸೇಮೇನಾ?
ಸೇಮ್ ಇಲ್ಲ, ಬೇರೆ
ಬೇರೆ.
ಡಿಸೈನ್ ಬೇರೆ.
ಹಾ ಅಕ್ಕ ಸರ್, ಇದು ಹೋಗಿದೆ, ಕಟ್ಟಾಗಿದೆ ಇದು.
ಕ್ಯಾ ದೂಸರಾ ಪೀಸ್ ದೇತಾ ಹೂಂ. ಐವತ್ತಕ್ಕೆ ಮೂರು ಪೀಸ್, ನೂರು ರೂಪಾಯಿ. ಇದು ಐವತ್ತು.
ಇದು ಓಕೆನಾ ಅಕ್ಕ? ಚೆನ್ನಾಗಿದೆ ಅಕ್ಕ, ಹಾಕೊಂಡ್ ನೋಡಿ, ಹಾಕೊಂಡ್ ನೋಡಿ ಅಕ್ಕ.
ये वाला
ಕೊಡಿ.
आपका साइज? हाँ आता है.
ಹಾ ಸರ್, ಒಂದ್ಸಲ ನೋಡ್ತೀವಿ.
ಫುಲ್ ಹಾಕು, ಫುಲ್ ಹಾಕು, ಆಗತ್ತೆ.
ಫುಲ್ ಆಗುತ್ತಾ? ಈ ತರನು ಚೆನ್ನಾಗಿರುತ್ತೆ ಅಕ್ಕ, ಸಿಂಗಲ್ಲು. ಅದೆಷ್ಟು?
ನೂರು ರೂಪಾಯಿ ಇದು.
ಅದು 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 ಹ್ಞೂ, ಆ ಥರನೂ ಸಿಂಗಲ್ ಚೆನ್ನಾಗಿ ಕಾಣಿಸುತ್ತೆ.
ಸಬಿ ಹಂಡ್ರೆಡ್. ಸಹಿ नहीं.
ಪರ್ಚೇಸಿಂಗ್ ಎಲ್ಲ ಮಾಡಿ ಮುಗೀತು. ಇವಾಗ ಊಟಕ್ಕೆ ಅಂತ ಬಂದಿದ್ದೀವಿ. ತುಂಬ ಹೊಟ್ಟೆ ಕೂಡ ಹಶ್ವಾಗ್ತಿತ್ತು. ನಾವು ಈ ಸೈಡ್ ಬಂದರೆ ಇಲ್ಲೇ ಊಟಕ್ಕೆ ಅಂತ ಬರೋದು. ವೀಕ್ ಡೇಸಲ್ಲಿ ಬಂದರೆ ಇಷ್ಟು ಕ್ರೌಡ್ ಇರಲ್ಲ, ವೀಕೆಂಡಲ್ಲಿ ಬಂದರೆ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆದರೂ ವೆಯ್ಟ್ ಮಾಡಲೇಬೇಕು. ನಾವು ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿದ್ವಿ, ಆಮೇಲೆ ಸೀಟ್ ಸಿಕ್ತು. ನಾವಿಲ್ಲಿ ಕಬಾಬ್ ಮತ್ತು ಬಿರಿಯಾನಿ ತೊಗೊಂಡಿದ್ದೀವಿ. ಇಲ್ಲಿ ಬೇಗ ಬೇಗ ತಿಂದು ನಮ್ಗೆ ಇನ್ ಕೇಸ್ ಟೈಮ್ ಇದ್ದರೆ, ಟೈಮ್ ಏನಾದರೂ ಸೇವ್ ಆದರೆ ನೆಕ್ಸ್ಟು ಹಾಸ್ಪಿಟಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನನಗೆ ಸ್ವಲ್ಪ I checkup ಎಲ್ಲ ಇತ್ತು, ಅದನ್ನು ತೋರಿಸ್ಕೊಂಡು ಹೋಗೋಣ ಮನೆಗೆ ಅಂತ. ಟೀ ಟೈಮ್, ಟೀ ಆಗಿದೆ. ಇವಾಗ ಹೋಗೋಣ, ನಮ್ಮ ಅಮ್ಮಂಗೆ ಕೊಟ್ಬಿಡೋಣ. ತಗೊಳ್ಳಿ. ಹಾಂ, ಸರಿಯಾಗಾಯ್ತಾ? ಅಲ್ಲಿ ಬಿರಿಯಾನಿ ತಿನ್ಕೊಬಂದು, ಸೊ ಎಲ್ರಿಗೂ ಅಂದ್ಬಿಟ್ಟು ಇವಾಗ ನಮ್ಮಮ್ಮ ಎಗ್ ಸಾಂಬಾರು ಮಾಡಿದ್ದಾರೆ. ಬಟ್ ಎಲ್ಲ ಖಾಲಿ, ಎಲ್ಲ ಊಟ ಮಾಡ್ಕೊಂಡಿದ್ದಾರಲ್ಲ, ಸೊ ಎಲ್ಲ ಖಾಲಿ. ಇವಾಗ ನಾನು ಊಟ ಮಾಡ್ಕೋಬೇಕು ಗೈಸ್.
ನಮ್ಮ ಮನೇಲಿ ಹೀಗೇನೆ ಒಂದು ಹಂಗೆ ಹಾಕ್ಬಿಡ್ತಾರೆ, ಇನ್ನೂ ಎಲ್ಲ ಒಡೆದಾಕ್ತಾರೆ ಆ ಥರ. ಒಟ್ನಲ್ಲಿ ಎಲ್ರಿಗೂ ಎರಡೆರಡು ಮೊಟ್ಟೆ ಬರೋ ಥರ ಹಾಕ್ಬಿಡ್ತಾರೆ. ಇವಾಗ ನಾನು ಕೂಡ ಊಟ ಮಾಡ್ಕೋತೀನಿ. ಊಟ ಹಾಕ್ಕೊಂಡಿದ್ದೀನಿ. ಈ ಮೊಟ್ಟೆನ ಒಡ್ಕೋಬೇಕು, ಇದು ಹಂಗೆ ಹಾಕಿರೋದು ಅದಕ್ಕೆ. ಇವತ್ತು ಮಂಡೇ ಆಫೀಸಲ್ಲಿ ಎತ್ನಿಕ್ ವೇರ್ ಹೇಳಿದ್ದಾರೆ. ನಿಜ ಸೀರಿಯಸ್ಲಿ ಐಡಿಯಾ ಇಲ್ಲ ಏಂತಕ್ಕೆ ಎತ್ನಿಕ್ ವೇರ್ ಹೇಳಿದ್ದಾರೆ ಅಂತ. ಸೊ ರೀಸನ್ನೇ ಗೊತ್ತಿಲ್ಲದೇ ಎತ್ನಿಕ್ ವೇರ್ ಹಾಕೊಂಡು ಹೋಗ್ತಾ ಇರೋದು. ಯಾವಾಗಾದರೂ ಫೆಸ್ಟಿವಲ್ ಇದ್ದಾಗ ಒಂದು ಏಂತಕ್ಕೆ ಎತ್ನಿಕ್ ವೇರ್ ಹೇಳ್ತಿದ್ದಾರೆ ಅಂತ ಗೊತ್ತಾಗ್ತಿತ್ತು, ಬಟ್ ಗೊತ್ತಿಲ್ಲ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನೋಡೋಣ ಹಾಕೊಂಡು ಹೋದ್ಮೇಲೆ ಆಫೀಸಲ್ಲಿ ಗೊತ್ತಾಗುತ್ತೆ ಏಂತಕ್ಕೆ ಅಂತ.
ಫೈನಲಿ ಇವಾಗ ರೆಡಿ ಆದೆ. ಆ್ಯಂಡ್ ಎತ್ನಿಕ್ ವೇರ್ ಅಂತ ಹೇಳಿದಾರಲ್ಲ, ಸೊ ಅದಕ್ಕೆ ನೈಟ್ ಹೇಳಿದ್ದು. ಆ್ಯಂಡ್ ಅವತ್ತು ಊರಲ್ಲಿ ಹಾಕೊಂಡಿದ್ದ ಡ್ರೆಸ್ಸೇ ಹಾಕೊಂಡಿದ್ದೀನಿ, ಆ ಹಬ್ಬಕ್ಕೆ ಅಂತ ಹಾಕೊಂಡಿದ್ನಲ್ಲ, ಯಾವ ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕೆ. ಸೊ ಅದೇ ಡ್ರೆಸ್ನ ಇವಾಗ ವೇರ್ ಮಾಡಿದ್ದೀನಿ. ಆ್ಯಂಡ್ ಓಕೆನಾ, ಇವಾಗ ಟೈಮ್ ಕೂಡ ಆಗಿದೆ, ಹೋಗಬೇಕು, ಹೊರಡೋಣ. ಆ್ಯಂಡ್ ಏಂತಕ್ಕೆ ಅಂತ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗೋದು ಎತ್ನಿಕ್ ವೇರ್ ಅಂತ. ಸೀರಿಯಸ್ಲಿ ಯಾವ ಫೆಸ್ಟಿವಲ್ ಇದೆ ಅನ್ನೋದೇ ನನಗೆ ಐಡಿಯಾ ಇಲ್ಲ. ಬನ್ನಿ ಇವಾಗ ಹೊರಡೋಣ. ಸ್ವಲ್ಪ ಬೇಗ ಬೇಗ ಹೋದರೆ ಬಸ್ ಕ್ಯಾಚ್ ಮಾಡ್ಬೋದು, ಇಲ್ಲ ಅಂದರೆ ಕಷ್ಟ ಆಗೋಗುತ್ತೆ. So okay okay guys, okay ನೋಡಿ.
ನಿನ್ನೆ ಹಾಸ್ಪಿಟಲ್ಗೆ ಹೋಗ್ಬೇಕಾಗಿತ್ತಲ್ಲ, ಸೊ ಹೋಗೋಕ್ಕಾಗಲಿಲ್ಲ. ಲೇಟ್ ಕೂಡ ಆಗಿತ್ತು, ಕ್ಲೋಸ್ ಮಾಡಿದ್ದೀವಿ ಅಂತ ಹೇಳಿದ್ರು. ಅದಕ್ಕೇ ನಾನು ಇವತ್ತು ಆಫೀಸಿಂದ ಹಾಫ್ ಡೇ ಕೇಳಿಕೊಂಡು ನಾನು ಇವಾಗ ಬಂದಿದ್ದೀನಿ. ನೋಡೋಣ ಡಾಕ್ಟರ್ ಇರ್ತಾರಾ ಇರಲ್ವಾ ಅಂತ. ಯಾಕಂದರೆ ಇವತ್ತು ಕೂಡ ತುಂಬ ಲೇಟ್ ಆಗಿತ್ತು, ನನಗೆ ಬಸ್ ಕ್ಯಾಚ್ ಮಾಡೋ ಅಷ್ಟರಲ್ಲೇ ತುಂಬ ಲೇಟ್ ಆಗಿತ್ತು ಅಂತಲೇ ಹೇಳ್ಬೋದು. ಮನೆಗೆ ಹೋದ್ಮೇಲೆ ಏನು ಎಂತ ಅಂತ ಹೇಳ್ತೀನಿ. ಆ್ಯಂಡ್ ಅಂದಿವೆ ಬರಬೇಕಾದ್ರೆ ನನಗೆ ದಹಿಪುರಿ ತಿನ್ನೋ ಥರ ಆಗಿತ್ತು ತುಂಬ ದಿನದಿಂದ. ಯಾಕೋ ಗೊತ್ತಿಲ್ಲ, ನನಗೆ ಮಸಾಲೆ ಅದಕ್ಕಿಂತ ದಹಿಪುರಿ ತುಂಬ ಇಷ್ಟ ಆಗುತ್ತೆ. ಸೊ ದಹಿಪುರಿ ತಿನ್ನೋಣ ಅಂತ ಬಂದಿದ್ದೀನಿ ಈಗ.
ಏನಂದರೆ I checkup ಮಾಡ್ಸೋಕ್ಕೆ ಅಂದ್ಬಿಟ್ಟು ಹಾಸ್ಪಿಟಲ್ಗೆ ಹೋದ್ನಾ, ಸೊ ಆಫೀಸಿಂದನೇ ಹಂಗೆ ಹಾಫ್ ಡೇ ಕೇಳ್ಕೊಂಡು I checkup ಮಾಡಿಸೋದಿತ್ತು. ಸೊ I checkup ಮಾಡ್ಸೋಣ ಅಂತ ಹೋದೆ. ಹೆವಿ ಮಳೆ ಇವತ್ತೇನೆ. ನೋಡಿದ್ರೆ ಸಿಕ್ಸ್ ತರ್ಟಿ ಒಳಗೆ ಹೋಗ್ಬೇಕಾಗಿತ್ತು. Seven thirty eight o'clock ಹಾಂ ಸೆವೆನ್ ತರ್ಟಿ ತರ್ಟಿ ಫಾರ್ಟಿ ಫೈವ್ಗೆ ರೀಚ್ ಆಗಿದ್ದೀನಿ. ಇವತ್ತು ಹೋಗಿದ್ದು ವೇಸ್ಟು. ಅದು ಈ ವೇಷದಲ್ಲಿ ಅಲ್ಲಿ ತನಕ ಸುತ್ತಾಡಿಕೊಂಡು ಮಳೇಲಿ ನೆನ್ಕೊಂಡು ಹೋಗಿರೋದು, ಕಷ್ಟ ಪಟ್ಕೊಂಡು ಹೋಗಿದ್ದೀನಿ, ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟೆ. ಆಮೇಲೆ ಹೀಲ್ಸ್ ಬೇರೆ ಹಾಕಿದ್ದೆ, ಅದು ಇನ್ನೂ ಫುಲ್ಲು ಜಾಸ್ತಿ ಒಂಥರ ಟಯರ್ಡ್ ಫೀಲ್ ಆಯಿತು. ಮತ್ತು ಎಲ್ಲಿ ನವರಂಗ್ ಹತ್ರ ಏನೋ ಥಿಯೇಟರ್ ಹತ್ರ ಅಲ್ಲೆಲ್ಲೋ ನಿಲ್ಲಿಸ್ಬಿಟ್ಟವ್ರು. ಅಲ್ಲಿಂದ ಮ್ಯಾಪ್ ಹಾಕ್ಕೊಂಡು ನಡ್ಕೊಂಡು ಹೋಗಿ ಒಂದು ಹತ್ತು ನಿಮಿಷ ಅಲ್ಲಿಂದ ವಾಕಬಲ್ಲು. ಆಮೇಲೆ ಅಲ್ಲಿ ನಡ್ಕೊಂಡು ಹೋಗಿ ಹೋದರೆ ಸುಮ್ಮನೆ ವೇಸ್ಟ್ ಆಯಿತು. ಇನ್ನು ಬೇರೆ ಟೈಮಲ್ಲಿ ಯಾವಾಗಾದರೂ ಬನ್ನಿ ಅಂತ ಹೇಳಿದ್ರು. ಸೊ ಹೋಗಬೇಕು. ಮಳೆ ಅಷ್ಟು ನಂದು ಸಿಕ್ಕಾಪಟ್ಟೆ ನಂಗೆ ಈಗಲೂ ಹೊಟ್ಟೆ ಉರಿತೈತೆ ನೆನ್ಕೊಂಡು ಬಂದಿದ್ದು.
ಹ್ಞೂ
ನೆನ್ಕೊಂಡೆಲ್ಲ ಹೋಗಿ ಅಲ್ಲಿ ಬಂದು ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ, ಆಫೀಸಿಂದ ಬಂದು ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ, ಆಮೇಲೆ ಬಸ್ ಬಂದು ಆಮೇಲೆ ಹೋಗೋ ಅಷ್ಟರಲ್ಲಿ ಎಲ್ಲ ಏನು ಇಲ್ಲದೆ ಇಲ್ದೇ ವಾಪಸ್ ಬರೋಷ್ಟ್ರಲ್ಲಿ ಸಾಕಾಗೋಯ್ತು.
ಹ್ಞೂ
ಮತ್ತು ಇನ್ನೊಂದು ಏನಂದರೆ ಟಯರ್ಡ್ ಬೇರೆ ಆಗಿದ್ನಾ, ಬರ್ಬೇಕಾದ್ರೆ ಅರ್ಧ ದಾರಿಗೆ ಬಸ್ ಸಿಕ್ಕಿ ಸೀಟ್ ಸಿಕ್ಕಿದಮ್ಮ, ಅರ್ಧ ದಾರಿಗೆ ಸೀಟ್ ಸಿಕ್ತಾ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನಾಯ್ತಂದ್ರೆ ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಶ್ವಾಗ್ತಿತ್ತು.
ಹ್ಞೂ ಹ್ಞೂ
ಮೊದಲನೇ ಸಲ ಒಬ್ಳೆ ಹೋಗಿ ದಹಿ ಪುರಿ ತಿನ್ಕೊಂಡು ಬಂದೆ.
ಹ್ಞೂ ಅದಕ್ಕೆ ಊಟ ಮಾಡದೆ ಕೂತಿರೋದು.
ನಾವು ನೀನು ಫೋನ್ ಮಾಡ್ದಲ್ಲ ಎಲ್ಲಿದೆಯೇ ಅಂತ, ಅವಾಗ ದಹಿ ಪುರಿ ತಿಂತಿದ್ದೆ.
ಹ್ಞೂ ಹ್ಞೂ
ನಾವು ಅಮ್ಮಂಗೂ ಹೇಳಿಲ್ಲ. ಮೊದಲನೇ ಸಲ ನಾನಾಗ ನಾನೇ ಒಬ್ಳೆ ಹೋಗಿ ದಹಿ ಪುರಿ ತಿಂದಿರೋದು, ತಿನ್ಬೇಕಂತ ಅನ್ನಿಸ್ತಿತ್ತು, ಹೊಟ್ಟೆ ಹಶ್ವಾಗ್ತಿತ್ತು.
ಹ್ಞೂ
ಬಂದು ಇವಾಗೆಲ್ಲ ಬಾಕ್ಸ್ ಎಲ್ಲ ತೆಗ್ದು ಮಡಗ್ತಾ ಇದ್ದೀನಿ. ನನ್ನ ವೇಷನ ಎಲ್ಲಾನು ಬಿಚ್ಚಾಕ್ತಾ ಇದ್ದೀನಿ, ಬಳೆ ಗಿಳೆ ಎಲ್ಲ. ಈ ಬಾಕ್ಸ್ ಎಲ್ಲ ಇವಾಗ ವಾಶ್ ಮಾಡಕ್ ಹಾಕ್ಬೇಕು ಅಷ್ಟೇ.
ಹ್ಞೂ ನೋಡಲ್ಲಿ.
ಹಾ, ಅದು ಹಿಂಗೆ ಎಸೇನ ಅಂತ ಹೋದೆ, ಅದಕ್ಕೆ ಸುಸ್ತಾಯ್ತು.
ಹ್ಞೂ
ಮತ್ತೆ ಅಮ್ಮ ಇವತ್ತು ಎತ್ನಿಕ್ ವೇರ್ ಯಾರು ಹಾಕೊ ಬಂದಿಲ್ಲ ಅಮ್ಮ.
ಮತ್ತೆ ಸುಮ್ಮನೆ ಯಾಕೆ ಹೇಳಿದ್ರು?
ಏನು ಗೊತ್ತಾ ಏನ್ ಗೊತ್ತಾ ಫೆಸ್ಟಿವಲ್ ಇವತ್ತು ತಮಿಳಿಯನ್ಸ್ದು ನ್ಯೂ ಇಯರ್, ಹೊಸ ವರ್ಷ.
ಹ್ಞೂ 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 ಹ್ಞೂ
ಅದಕ್ಕೇನೆ ಸ್ವಲ್ಪ ಜನ ಅಷ್ಟೇ ಹಾಕೊಂಡ್ ಬಂದಿರೋದು, ಜಾಸ್ತಿ ಹಾಕೊಂಡೇ ಬಂದಿಲ್ಲ. ನಮ್ ಟೀಮ್ಸಲ್ಲಿ ನಮ್ ಟೀಮಲ್ಲಿ ಯಾರು ಹಾಕೊಂಡೇ ಬಂದಿಲ್ಲ.
ಹಾಂ, ಹೋಗ್ಲಿ ಬಿಡು, ಏನಾಯಿತು?
ಇರ್ಲಿ ಬಿಡು ಅನ್ನ. ಹಾ, ಹೆಂಗಿದ್ರು ಹೆಂಗೋ ಏನೋ ಒಂದಾಗುತ್ತೆ. ಸುಮ್ಮನೆ ಚೆನ್ನಾಗಿರೋ ಡ್ರೆಸ್ ಸ್ಟಾರ್ಟಿಂಗ್ಸ್ ಮಂಡೇನೆ ಹೊಸ ಡ್ರೆಸ್ ಹಾಕೊಂಡು ಹೋಗಿದೀವಿ ಅಂತ ಒಟ್ನಲ್ಲಿ ಫೀಲ್ ಆಯಿತು.
ಹ್ಞೂ
ಬಟ್ ಇವತ್ತು ಹಾಸ್ಪಿಟಲ್ಗೆ ಹೋಗಿದ್ದು ವೇಸ್ಟ್ ಆಯಿತು, ಅದು ಈ ಡ್ರೆಸ್ ಹಾಕೊಂಡು ಅಷ್ಟೇ.
ಹ್ಞೂ
ಇವಾಗ ಇದನ್ನೆಲ್ಲ ಆಯಾಯ ಜಾಗಕ್ಕೆ ಸೇರಿಸ್ಬಿಡೋಣ.
ಹ್ಞೂ
ಅಡುಗೆ ಅಮ್ಮ
ಉಪ್ಸಾರು, ಅನ್ನ, ಮುದ್ದೆ, ಹೀರೆಕಾಯಿ ಪಲ್ಯ.
ಸಾರು ಮುದ್ದೆ ಅನ್ನ. ನಾನು ದಹಿ ಪುರಿ ತಿಂದಿದ್ದೀನಿ, ಲೇಟಾಗಿ ತಿಂತೀನಿ, ಇವಾಗಲೇ ಏನು ತಿನ್ನಲ್ಲ.
ಹ್ಞೂ
ಇವತ್ತು ಎಷ್ಟೊಂದು ದಿನ ಆದಮೇಲೆ ನಮಗೆ ಬರ್ಬೇಕಾದ್ರೆ ಕ್ಯಾಬ್ ಇರುತ್ತೆ.
ಹ್ಞೂ
ಸೊ ಏನಂದ್ರೆ ಎಷ್ಟೊಂದು ದಿನ ಆದಮೇಲೆ ಹಾಫ್ ಡೇ ಬಸ್ಸಲ್ಲಿ ಬಂದಿರೋದಕ್ಕೆ ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ.
ಹ್ಞೂ
ಒಂಥರ ಕಿಜ್ ಏನೋ ಗಿಜ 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 ಅನ್ನೋ ಫೀಲ್ ಆಗುತ್ತೆ.
ಹ್ಞೂ
ಅದನ್ನ ಈ ಟೈಮಲ್ಲಿ ಜಾಸ್ತಿ ಜನ ಬೇರೆ ಇರ್ತಾರಲ್ಲ, ಮಳೆ ಬೇರೆ ಅಲ್ಲ, ಅದಕ್ಕೆ ಒಂಥರ ಚೆನ್ನಾಗಿರಲ್ಲ ಸಂಜೆ ಟೈಮ್.
ಮಳೆ ಬೇರೆ ಇವತ್ತು.
ಬೆಳಗ್ಗೆ ಟೈಮ್ ಹೋಗೋದಕ್ಕೆ ಒಂದ್ಸಲ ಸರಿ, ಇನ್ನು ಸಂಜೆ ಟೈಮ್ ಅಂದ್ರೆ ಬರೋಕ್ಕಾಗಲ್ಲ, ಕಷ್ಟ ಆಯ್ತು.
ಹ್ಞೂ
ಎಷ್ಟೊಂದು ದಿನ ಆದ್ಮೇಲೆ ಹಾಫ್ ಡೇ ಬಂದಿರೋದು ನಾನು ಬಸ್ಸಲ್ಲಿ.
ಹ್ಞೂ
ಎತ್ತಿಕ್ಬಿಡ್ತೀನಿ. ನಮ್ಮಮ್ಮ ಇವತ್ತು ಬೆಳಗ್ಗೆ ಎದ್ದು ಏನು ಅಡುಗೆ ಗಿಡ್ಗೆ ಟಿಫನ್ ಎಲ್ಲ ಮಾಡಿಲ್ಲ, ಇರೋದ್ರಲ್ಲೇ ಮೇಂಟೈನ್ ಮಾಡ್ತವ್ರೆ. ನಿನ್ನೆ ಚಪಾತಿ,
ನೆನ್ನೆದೆಲ್ಲ ಬೆಳಗ್ಗೆದು ಬಾರೆ.
ಆಮೇಲೆ ನೆನ್ನೆ ನೈಟು ಉಪ್ಸಾರು ಮಾಡಿರೋದು ಇದೆ ಆಯ್ತಾ, ನಮ್ಮ ಬಾಕ್ಸ್ಗೂ ಅದೇ. ಆಮೇಲೆ ಫ್ರೂಟ್ಸು ಎಗ್ ಇವಾಗ ಉಪ್ಸಾರು ಮಾಡೋರೆಲ್ಲ ನೆಂಚ್ಕೊಳಕ್ಕೆ ಫ್ರೂಟ್ಸ್ ಅಂತ ಇಕ್ಕೋರೆ. ಆಮೇಲೆ ಇದೊಂದು ಚೂರು ಚೂರು ಪಲ್ಯ. ಆಮೇಲೆ ನಮ್ಮಮ್ಮ ಇದು ಸಾಂಬಾರು ನಾನು ಆಗಲೇ ಕಟ್ಕೊಂಡಿದ್ದೀನಿ, ಬಾಕ್ಸಿಗೆ ಆಗಲೇ ಪ್ಯಾಕ್ ಮಾಡಿ ಇಟ್ಟವ್ರೆ ಪಪ್ಪಾಯ ಮತ್ತು ಕಲ್ಲಂಗಡಿ ಹಣ್ಣು. ಅಡುಗೆ ಮಾಡದೇ ಇರೋದಕ್ಕೆ ಇಷ್ಟೆಲ್ಲ ಪ ಪ್ಯಾಕ್ ಮಾಡಿ ಇಟ್ಟಿರೋದು.
ಮಾಡ್ಕೊಂಡು ಹೋಗಿರೋಳು.
ನಮ್ಮಮ್ಮ ಅದಕ್ಕೆ ನೆಂಚ್ಕೊಳಕ್ಕಿರ್ಲಿ ಅಂತ ನೆನ್ನೆ ನೈಟು ತಂಗ್ಳು ಉಪ್ಸಾರು, ತಂಗ್ಳನ್ನ ತಂಗ್ಳನ್ನಲ್ಲ ತಂಗ್ಳು ಉಪ್ಸಾರು.
ಹ್ಮ್ ಹ್ಮ್ ತಂಗ್ಳು ಉಪ್ಸಾರು ಬೇರೆ ಬರುತ್ತೆ.
ಇವಾಗ ನಮ್ಗೆ ಅದೇ ಬಾಕ್ಸು. ಹ್ಞೂ ನಮ್ಗೆ ಅದೇ ಇವಾಗ ಬಾಕ್ಸು. ನಮ್ಮಮ್ಮ ನೆನ್ನೆ ಬೆಳಗ್ಗೆ ಚಪಾತಿ ತಿಂತಾರೆ,
ದಿನ ತಿಂಡಿನ ತಿನ್ಬೇಕಾ? ಒಂದ್ಸಲ ಒಂದಿನ ಸಾಂಬಾರ್ ಕಟ್ಕೊಂಡು ಹೋಗ್ಬೇಕು ಹೋಗು.
ನೆನ್ನೆ ಬೆಳಗ್ಗೆ ಚಪಾತಿ ತಿಂತಾ ಇರೋದು.
ನಿನ್ನೆ ಬೆಳಗ್ಗೆ ನಾನು ಈಗ ಎರಡು ಮಾಡಿದ್ದು, ಅವಳಿಗೆ ಎರಡು ನನ್ಗೆ ಎರಡು ಅಂತ ಡಯಟ್ ಮಾಡ್ತಾ ಇದ್ದೀನಿ ಅದಕ್ಕೆ.
ಹ್ಞೂ ಓಹೋ, ನೀನು ಡಯಟಾ?
ಹ್ಮ್
ಹಾಂ ಅಷ್ಟೇ. ಅದಕ್ಕೆ ಬೆಳಗ್ಗೆ ಎದ್ದು ಏನೂ ಮಾಡಿಲ್ಲ, ಅಡುಗೆ ಮನೆ ಇಷ್ಟು ಮಟ್ಟಗಿಟ್ಟವ್ರೆ. ಆಮೇಲೆ ಅಷ್ಟೇ, ಇನ್ನೇನಿಲ್ಲ. ಎಲ್ರಿಗೂ ಒಂದೊಂದು ಮೊಟ್ಟೆ ಮಾಡಿ ಇಟ್ಟವ್ರೆ.
ನಾನು ಅನ್ನನೇ ತಿನ್ನಲ್ಲ, ಮುದ್ದೆ ಚಪಾತಿ.
ಹಾಂ, ನೀನು ಅನ್ನನೇ ತಿನ್ನಲ್ಲ.
ಹ್ಮ್ ಡಯಟ್ ಮಾಡ್ತಾ ಇದ್ದೀನಿ, ಡಯಟ್ ಮಾಡ್ತಾ ಇದ್ದೀನಿ,
ನಮ್ಮನೇಲಿ ಹಿಂಗೆ ಹೇಳಿ ಹೇಳಿ ಹೇಳಿನೇ ಅನ್ನ ಮುದ್ದೆ ಎಲ್ಲ ತಿನ್ನ, ಅನ್ನ ಎಲ್ಲ ಹೆವಿ ತಿಂತಾರೆ.
ಡಯಟ್ ಮಾಡ್ತೀನಲ್ಲ, ಹಂಗಾಗಿ ಚಪಾತಿ ಮುದ್ದೆ ಅಷ್ಟೇ.
ಹ್ಞೂ ನಮ್ಮಮ್ಮ ಇವಾಗ ಚಪಾತಿ ಚಪಾತಿ ತಿಂದು ಮುದ್ದೆ ತಿಂತಾ ಇರೋದು.
ಡಯಟ್ಗೆ ಒಂದೇ ಚಪಾತಿ, ಒಂದು ಅರ್ಧ ಮುದ್ದೆ ಅಷ್ಟೇ ಡಯಟ್.
ಆಮೇಲೆ ಇಲ್ಲಿ ನಾನು ಮಾವಿನಕಾಯಿ ಮಾವಿನಕಾಯಿಗೆ ಉಪ್ಪು ಖಾರ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ನೋಡ, ಅವಳು ಡಯಟ್ ರೊಟ್ಟಿ ಹಾಕತ್ತಾಳೆ.
ಇಲ್ಲಿ ರೊಟ್ಟಿ ಗೈಸ್, ರೊಟ್ಟಿ ಹಾಕೋತವ್ರೆ. ನಮ್ಮನೇಲಿ ಎಷ್ಟು ವೆರೈಟಿ ಗೊತ್ತಾ ಇವತ್ತು. ಇಲ್ಲಿ ಅಕ್ಕಿ ರೊಟ್ಟಿ ನೆನೆ ಹಾಕ್ಬಿಟ್ಟು ಅಕ್ಕಿ ರುಬ್ಕೋತಾ ಇರೋದು. ಆ್ಯಂಡ್ ಇಲ್ಲಿ ನಾನು ಮಾವಿನಕಾಯಿ ಹಾಕೋತಾ ಇದ್ದೀನಿ ಬಾಕ್ಸ್ಗೆ. ಉಪ್ಪು ಖಾರ ಎಲ್ಲ ಮಿಕ್ಸ್ ಮಾಡಿಟ್ಟಿದ್ದೀನಿ. ಸೊ ಇವಾಗ ರವೆದಾ ರವೆದಂತೆ ಗೊತ್ತಿರಲಿಲ್ಲ, ರವೆದಂತೆ ಇದು, ಅಕ್ಕಿದಲ್ಲ. ಈಗ ಬರೋಕ್ಕೇನೆ ನನಗೆ ಛತ್ರಿ ಏನು ಬೇಕಾಗಿರಲ್ಲ. ನೆನ್ನೆ ಛತ್ರಿ ತೊಗೊಂಡೋಗಿರ್ಲಿಲ್ವಲ್ಲ, ಮಳೇಲಿ ನೆನ್ಕೊಂಡು ಬಂದಿದ್ದೀನಿ ಅಂದ್ಬಿಟ್ಟು ನಮ್ಮಮ್ಮ ಇವತ್ತು ಛತ್ರಿ ತೊಗೊಂಡೋಗು ಅಂತಾರೆ. ಸೊ ಛತ್ರಿ ಅವಶ್ಯಕತೆ ಇಲ್ಲ ಇವತ್ತು, ಇಲ್ಲ. ಕ್ಯಾಬಲ್ಲಿ ಬಂದ್ಬಿಡ್ತೀನಲ್ಲ ಅದಕ್ಕೇನೆ. ನಮ್ಮಮ್ಮ ಸೊಪ್ಪೆಲ್ಲ ಬಿಡಿಸ್ತವ್ರೆ ಗೈಸ್, ಸೊಪ್ಪೆಲ್ಲ ಬಿಡಿಸ್ತವ್ರೆ. ಫ್ರೀಯಾಗಿ ಕೊಟ್ಟಿರೋದು ಇಷ್ಟೆಲ್ಲ, ತಗೊಬಂದಿರೋದು ಅದಕ್ಕೇನೆ ಎಲ್ಲ ಬಿಡಿಸ್ತಾರೆ.
ಹ್ಮ್ ಹೌದೌದು, ಫ್ರೀಯಾಗಿ ಕೊಡ್ತಾರೆ ವ್ಯಾಪಾರ ಮಾಡೋರು. ವ್ಯಾಪಾರ ಮಾಡೋರೆಲ್ಲ ಫ್ರೀಯಾಗಿ ಕೊಟ್ಟಿದ್ರೆ ನಾವೇ.
ಇಲ್ಲ, ಫ್ರೀಯಾಗೆಲ್ಲ ಅಲ್ಲ, ದುಡ್ಡಿಗೆ ಕೊಡ್ತಾನೆ ಇರೋದು. ಓಕೆ ಗೈಸ್, ಇವತ್ತಿನ vlog ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್ ಅಮ್ಮ, ಬಾಯ್ ಸೇ ಬಾಯ್ ಬಾಯ್ ಹೇಳು ಇಲ್ಲಿ.
ಬಾಯ್ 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 ಬಾಯ್.
Okay bye guys.